Garuda Express, an international courier service.
Shocking ಸುದ್ದಿ, ಜಿಯೋ ಉಚಿತ ಆಫರ್ ಇಂದು ಮುಕ್ತಾಯ. 309 ರೂಪಾಯಿ ಆಫರ್ಗೆ ಇದೇ ಲಾಸ್ಟ್ ಚಾನ್ಸ್. ಕಳೆದ 7 ತಿಂಗಳಿಂದ ಉಚಿತವಾಗಿದ್ದ ಜಿಯೋ ಆಫರ್ ಇಂದು ಮುಕ್ತಾಯಗೊಂಡಿದೆ. ಹೌದು, ಹತ್ತು ಹಲವು ಬೆಳವಣಿಗೆಗಳ ನಂತರ ಜಿಯೋ ಉಚಿತ ಆಫರ್ ಇಂದು ಮುಕ್ತಾಯವಾಗಿದ್ದು, ಜಿಯೋಗೆ 309 ರೂಪಾಯಿ ರಿಚಾರ್ಜ್ ಮಾಡಿಸದೇ ಇದ್ದವರ ಸೇವೆಗಳನ್ನ ಕೊನೆಗೊಳಿಸಲಾಗಿದೆ. ಜಿಯೋವಿನಿಂದ ಉಚಿತ ಕರೆ ಹಾಗೂ ಡೇಟಾ ಸೌಲಭ್ಯ ಪಡೆಯುತ್ತಿದ್ದ ಗ್ರಾಹಕರಿಗಿದು ಕಹಿ ಸುದ್ದಿಯಾಗಿದ್ದು, ಏಪ್ರಿಲ್ 15ನೇ ತಾರೀಕಿನಂದು ಮುಕ್ತಾಯವಾಗಲಿದೆ ಎನ್ನಲಾಗಿದ್ದ ಜಿಯೋ ಸೇವೆ 28ನೇ ತಾರೀಕು ಕೊನೆಗೊಳ್ಳುತ್ತಿದೆ. ಇನ್ನು ಜಿಯೋವಿನ ಧನ್ ಧನಾಧನ್ ಆಫರ್ ರಿಚಾರ್ಜ್ ಮಾಡಿಸಿದರಷ್ಟೇ ಜಿಯೋ ಸೇವೆ ಪಡೆಯಬಹುದಾಗಿದೆ. 28ನೇ ತಾರೀಕಿನಿಂದ ಜಿಯೋ ಉಚಿತ ಕಾಲ್ ಸೇವೆ ಕಡಿತವಾಗಿದ್ದು, ಇದೇ ತಿಂಗಳ 30ನೇ ತಾರೀಕು ಉಚಿತ ಡೇಟಾ ಕೊಡುಗೆ ಮುಗಿಯಲಿದೆ ಎನ್ನುವ ಮಾಹಿತಿ ಟೆಲಿಕಾಂನಿಂದ ಹೊರಬಿದ್ದಿದೆ. ಹಾಗಾಗಿ ಕಳೆದ 7 ತಿಂಗಳಿನಿಂದ ಉಚಿತ ಜಿಯೋ ಸೇವೆಗೆ ಎಳ್ಳು ನೀರು ಬಿಟ್ಟಂತಾಗಿದೆ. ಜಿಯೋ ಈಗಾಗಲೇ 309 ರೂಪಾಯಿಯ ಧನ್ ಧನಾಧನ್ ಆಫರ್ ಬಿಡುಗಡೆ ಮಾಡಿದ್ದು, ರಿಚಾರ್ಜ್ ಮಾಡಿಕೊಂಡಿರುವವರಿಗೆ ಮಾತ್ರ 3 ತಿಂಗಳ ಆಫರ್ ಮುಂದುವರಿಸುವುದಾಗಿ ತಿಳಿಸಿದೆ. ಹಾಗಾದ್ರೆ ಜಿಯೋವಿನ 3 ತಿಂಗಳ ಆಫರ್ ಧನ್ ಧನಾಧನ್ ಆಫರ್ ಹೇಗಿದೆ ಎಂದು ತಿಳಿಯೋಣ. ಜಿಯೋ ಧನ್ ಧನಾಧನ್ ಆಫರ್ ನೀಡಿದ್ದು, ಅನ್ಲಿಮಿಟೆಡ್ ಕಾಲ್ ಮತ್ತು ಡೇಟಾ ನೀಡಲು ಈ ಕೊಡುಗೆಯಲ್ಲಿ ಗ್ರಾಹಕರಿಗೆ 2 ಆಯ್ಕೆ ನೀಡಿದೆ. ಈ 2 ಪ್ಲಾನ್ಗಳಲ್ಲಿ ಒಂದನ್ನ ಜಿಯೋ ಗ್ರಾಹಕರು ಆಯ್ದುಕೊಳ್ಳಬೇಕಾಗಿದೆ. 309 ರೂಪಾಯಿಯ ಜಿಯೋ ಪ್ಲಾನ್, 509 ರೂಪಾಯಿ ರಿಚಾರ್ಜ್ ಮಾಡಿಸುವ ಜಿಯೋ ಗ್ರಾಹಕರಿಗೆ ಉಚಿತ ಕರೆ ಮಾಡುವ ಸೌಲಭ್ಯ ಹಾಗೂ ಪ್ರತಿದಿನ 2 GB high speed ಡೇಟಾವನ್ನ ಜಿಯೋ ನೀಡಲಿದೆ. ಅಲ್ಲದೆ ಈ 2 ಪ್ಲಾನ್ಗಳಲ್ಲಿ ಜಿಯೋ ಆಪ್ಗಳನ್ನ ಉಚಿತವಾಗಿ ಬಳಕೆ ಮಾಡಬಹುದಾಗಿದೆ. ಇನ್ನು ಜಿಯೋ ಪ್ರೈಮ್ ಸದಸ್ಯತ್ವ ಪಡೆದ್ರೆ ಮಾತ್ರ ಜಿಯೋವಿನ ಧನ್ ಧನಾಧನ್ ಆಫರ್ ಪಡೆಯುವ ಬಗ್ಗೆ ಜಿಯೋ ಇನ್ನೂ ಮಾಹಿತಿ ಬಿಡುಗಡೆ ಮಾಡಿಲ್ಲ. ಆದರೆ ಮೂಲಗಳ ಪ್ರಕಾರ ಪ್ರೈಮ್ ಸದಸ್ಯತ್ವ ಪಡೆದವರು ಸಹ ಜಿಯೋ ಧನ್ ಧನಾಧನ್ ಆಫರ್ ಅನ್ನ ಎಂಜಾಯ್ ಮಾಡಬಹುದಾಗಿದೆ. ಈಗಾಗಲೇ ಜಿಯೋ ಸೇವೆ ಮುಗಿದಿದ್ದು, ಮೇ 10ನೇ ತಾರೀಕುವರೆಗೆ ಜಿಯೋ 309 ರೂಪಾಯಿ ಧನ್ ಧನಾಧನ್ ಆಫರ್ ಪಡೆಯಲು ಲಾಸ್ಟ್ ಚಾನ್ಸ್ ನೀಡುತ್ತಿದೆ ಎನ್ನಲಾಗಿದೆ. ನಂತರ ಜಿಯೋವಿನ ಸಾಮಾನ್ಯ ಆಫರ್ಗಳು ಮುಂದುವರಿಯುತ್ತವೆ ಎನ್ನಲಾಗುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.